ಬೆಂಗಳೂರಿನಲ್ಲಿ ಯಮ ಗುಂಡಿಗಳದ್ದೇ ದರ್ಬಾರ್. ಬೆಂಗಳೂರಿನ ರಸ್ತೆಗಳಲ್ಲಿ ಗುಂಡಿ ಇದೆಯಾ ಅಥವಾ ಗುಂಡಿಯಲ್ಲಿ ರಸ್ತೆ ಇದೆಯಾ ಅನ್ನುವಂತಹ ಪ್ರಶ್ನೆ ಯಾವಾಗಲೂ ಕೂಡ ಕೇಳ್ತಾ ಇರ್ತೀವಿ. ಈಗ ಗುಂಡಿಯಿಂದಾಗಿ ಬಚಾವಾದವನೇ ಶೂರ, ಇಂತಹ ಪರಿಸ್ಥಿತಿ. ಬಾಯ್ ತೆರೆದು ಕುಳಿತಿವೆ ಮುಖ್ಯ ರಸ್ತೆಯ ಗುಂಡಿಗಳು. ಕಾಮಗಾರಿಯ ಹೆಸರಿನಲ್ಲಿ ರಸ್ತೆಯನ್ನೇ ಅಗೆದ್ರು, ಎಲ್ಲಿ ನೋಡಿದರೂ ಗುಂಡಿಗಳದ್ದೇ ಸಾಮ್ರಾಜ್ಯ ಎದ್ದು ಕಾಣ್ತಾ ಇದೆ. Asianet Suvarna News ಈ ಕುರಿತಾಗಿ ರಿಯಾಲಿಟಿ ಚೆಕ್ ಕೂಡ ಮಾಡ್ತು. ಗುಂಡಿಗಳಿಂದ ಪ್ರತಿ ದಿನವೂ ಕೂಡ ಜನ ಟ್ರಾಫಿಕ್ ಜಾಮ್ನ ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಕಾಮಗಾರಿಯ ಹೆಸರಿನಲ್ಲಿ ರಸ್ತೆಯನ್ನ ಅಗೆದು ಯಾವ ರೀತಿಯ ಅವಾಂತರಗಳು ಸೃಷ್ಟಿಯಾಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಕಾಮಗಾರಿಗೆ ರಸ್ತೆಯನ್ನ ಅಗಿತಾರೆ, ಆದರೆ ಡಾಂಬರ್ ಹಾಕಲ್ಲ, ಹಾಗೆ ಬಿಟ್ಬಿಡ್ತಾರೆ. ಮಳೆ ಆರಂಭ ಆಗಿದೆ, ಆದರೂ ಕೂಡ ಪಾಲಿಕೆಯ ಸಿಬ್ಬಂದಿ ಎಚ್ಚೆತ್ತುಕೊಳ್ತಾ ಇಲ್ಲ. ಬ್ರ್ಯಾಂಡ್ ಬೆಂಗಳೂರಿಗೆ ಈ ಗುಂಡಿಗಳು ಒಂದು ರೀತಿ ಕಳಂಕ. ಮಳೆಗಾಲ ಆರಂಭ ಆಗಿದೆ, ಆದರೂ ಕೂಡ ಪಾಲಿಕೆಯ ಸಿಬ್ಬಂದಿ ಇನ್ನೂ ಗಾಢ ನಿದ್ರೆಯಲ್ಲಿಯೇ ಮಲಗಿದ್ದಾರೆ. ಬೆಂಗಳೂರಿಗೆ ಕಾಮಗಾರಿಗಳೇ ಕಂಟಕನ? ಹಾಗಾದ್ರೆ ಕಾಮಗಾರಿ ಮಾಡೋದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದ್ಯಾ? K P T C L, B W S S B ಕಾಮಗಾರಿಗೆ ಜನ ಸುಸ್ತಾಗಿ ಹೋಗಿದ್ದಾರೆ. ರಸ್ತೆ ಅಗೆದು ತಿಂಗಳುಗಳಿಂದಲೂ ಕೂಡ B W S S B ಕಾಮಗಾರಿ ಮಾಡ್ತಾನೆ ಇದೆ. ಅದರಲ್ಲೂ ರಾಜಾಜಿನಗರ ತಿಮ್ಮಯ್ಯ ರಸ್ತೆ ಸಂಪೂರ್ಣವಾಗಿ ಗುಂಡಿಮಯ ಆಗಿದೆ. B W S S B pipe ಅಳವಡಿಕೆಗೆ ಕಾಮಗಾರಿಯನ್ನ ಶುರು ಮಾಡಿದ್ದಾರೆ. ಆದರೆ ಈ ಕಾಮಗಾರಿಯಿಂದಾಗಿ ಜನರು ಪಡಬಾರದ ಕಷ್ಟ ಪಡ್ತಾ ಇದ್ದಾರೆ, ಪಡಬಾರದ ಸಮಸ್ಯೆಯನ್ನ ಅನುಭವಿಸ್ತಿದ್ದಾರೆ. ರಸ್ತೆಯಲ್ಲಿ ಓಡಾಡೋದಕ್ಕೂ ಕೂಡ ಸವಾರರು ತೊಂದರೆ ಅನುಭವಿಸ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಕಾಮಗಾರಿಗೆ ಅಂತ ಗುಂಡಿಯನ್ನ ಅಗಿತಾರೆ, ಆದರೆ ಅದು ಬೇಗ ಮುಗಿಯಲ್ಲ, ಜನರಿಗೆ ಸಮಸ್ಯೆ ತಪ್ಪಿದ್ದಲ್ಲ. ಇಂತಹ ಪರಿಸ್ಥಿತಿ. Asianet Suvarna News ಈ ಕುರಿತಾಗಿ ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ.
ಮುಂಗಾರು ಶುರುವಾಗ್ತಾ ಇದೆ. ಮುಂಗಾರು ಶುರುವಾಗುವ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಸಂಪೂರ್ಣವಾಗಿ ರಸ್ತೆಗಳು ಗುಂಡಿಗಳಿಂದ ತುಂಬಿರೋದು, ಜೊತೆಗೆ ಆ ಗುಂಡಿಗಳಲ್ಲಿ ನೀರು ನಿಲ್ಲೋದು, ಸಾಕಷ್ಟು ಅವಘಡಗಳು ಸಂಭವಿಸೋದು ಸರ್ವೇ ಸಾಮಾನ್ಯ. ಇದಕ್ಕೆ ಈಗಾಗಲೇ ಬಿ ಬಿ ಎಂ ಪಿ ಏನು ತಯಾರಿ ಆಗ್ತಾ ಇದೆ ಅನ್ನುವಂಥದ್ದನ್ನು ನೋಡ್ತಾ ಹೋದರೆ ಬೆಂಗಳೂರಿನಲ್ಲಿ ಗುಂಡಿಗಳನ್ನು ಮುಚ್ಚುವ ಬದಲಾಗಿ ಗುಂಡಿಗಳನ್ನು ಹೆಚ್ಚು ಮಾಡುವಂಥ ಕೆಲಸಗಳು ಆಗ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟ ಕಾಣಿಸ್ತಾ ಇದೆ. ಇದಕ್ಕೆ ಪೂರಕವಾಗಿ K P T C L ಹಾಗೂ ಬಿ ಡಬ್ಲ್ಯೂ ಎಸ್ ಎಸ್ ಬಿಯ ಕಾಮಗಾರಿಗಳು ನಡೀತಾ ಇರುವಂಥದ್ದು. ಸದ್ಯಕ್ಕೆ ನಾನು ರಾಜಾಜಿನಗರದ ತಿಮ್ಮಯ್ಯ ರಸ್ತೆಯಲ್ಲಿದ್ದೇನೆ. ತಿಮ್ಮಯ್ಯ ರಸ್ತೆಯಲ್ಲಿ ಒಂದು ಕಡೆ ಕಾಮಗಾರಿ ಆಗ್ತಾ ಇದೆ, ಮತ್ತೊಂದು ಕಡೆ ಕಾಮಗಾರಿ ಮುಗಿದು ಆ ಜಾಗವನ್ನು ಮುಚ್ಚಿದ್ದಾರೆ, ಮಣ್ಣಿಂದ ಮುಚ್ಚಿರುವಂಥದ್ದು ಕೂಡ ಗಮನಿಸ್ತಾ ಇದ್ದೀರಾ. ಎರಡೂ ಭಾಗಗಳಲ್ಲಿ, ಇದು ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ಕಂಡು ಬರುವಂತಹ ಸ್ಥಿತಿಗಳು. ಅಲ್ಲಲ್ಲಿ ಈ ಥರದ ಮಣ್ಣನ್ನು ಹಾಕಿರುವಂಥದ್ದು, ಜೊತೆಗೆ ಗುಂಡಿಗಳನ್ನು ತೆಗೆದು ಅಲ್ಲಲ್ಲೇ ಬಿಟ್ಟಿರುವಂಥದ್ದು, ಜೊತೆಗೆ ರಸ್ತೆಯ ಎರಡೂ ಭಾಗಗಳಲ್ಲೂ ಕೂಡ ಈ ಥರದ ಸಿಚುವೇಶನ್ ಇರುವಂಥದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ಮುಂಗಾರು ಆಗಮನ ಆಗುತ್ತೆ ರಾಜ್ಯದಲ್ಲಿ. ಮುಂಗಾರು ಆಗಮನವಾದಂಥ ಸಂದರ್ಭದಲ್ಲಿ ಈ ರೀತಿ ಮಣ್ಣುಗಳನ್ನು ಬಿಡೋದ್ರಿಂದಾಗಿ B W S S B ಕಾಮಗಾರಿಗಳನ್ನು ಸರಿಯಾಗಿ ಪೂರ್ತಿಗೊಳಿಸದೇ ಇರೋದ್ರಿಂದಾಗಿ ಈ ಜಾಗಗಳಲ್ಲೆಲ್ಲ ನೀರು ನಿಂತ್ಕೊಳ್ಳುತ್ತೆ.
ಜೊತೆಗೆ ಸಾಕಷ್ಟು ಕಡೆಗಳಲ್ಲಿ ನೀರು ನಿಂತಿರುವಂಥದ್ದು ವಾಹನ ಸವಾರರಿಗೆ ಗೊತ್ತಾಗೋದಿಲ್ಲ. ವಾಹನ ಸವಾರರು ಈ ಒಂದು ನಿಟ್ಟಿನಲ್ಲಿ ಎಡವಿ ಬೀಳುವಂಥ ಸಾಧ್ಯತೆ ಇರುತ್ತೆ. ಸಾಕಷ್ಟು ಜನ ಬಿದ್ದಂಥ ಉದಾಹರಣೆಗಳು ಕೂಡ ಇದೆ. ರಸ್ತೆಗಳು ಸಂಪೂರ್ಣವಾಗಿ ಬ್ರ್ಯಾಂಡ್ ಬೆಂಗಳೂರು ರಸ್ತೆ ಅಂತ ಹೇಳುವಂಥ ರಸ್ತೆಗಳನ್ನು ಸಂಪೂರ್ಣವಾಗಿ ಹದಗೆಡುವಂತೆ ಮಾಡಿರುವಂಥದ್ದು ಈ ಕಾಮಗಾರಿಗಳು. ಎಲ್ಲೋ ಒಂದು ಕಡೆ ಬೆಂಗಳೂರಿನ ಆ ಘನತೆಗೆ ಕಾಮಗಾರಿಗಳೇ ಒಂದು ಕಾರಣ ಆಗ್ತಾ ಇದೆ ಅನ್ನುವಂಥದ್ದು ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಎದುರು ಭಾಗದ ರಸ್ತೆಯನ್ನು ನೋಡ್ತಾ ಇದ್ದೀರಾ, ಈ ರಸ್ತೆಯನ್ನು ನೋಡ್ತಾ ಇದ್ದೀರಾ. ಇನ್ನು ಸಂಪೂರ್ಣವಾಗಿ ರಾಜಾಜಿನಗರದ ಎಲ್ಲ ರಸ್ತೆಗಳು ಕೂಡ ಮತ್ತೊಂದು ಕಡೆ ಕಾಮಗಾರಿ ಆಗ್ತಾ ಇದೆ. ಆ ಕಾಮಗಾರಿ ಆಗ್ತಿರುವಂಥ ಜಾಗದಲ್ಲೂ ಕೂಡ ನೋಡ್ತಾ ಇದ್ದಾರೆ, ರಸ್ತೆಗೆ ಸಂಪೂರ್ಣವಾಗಿ ಮಣ್ಣು ಬಿದ್ದಿರುವಂಥದ್ದು. ಆ ಒಂದು ಕಡೆಯಿಂದ ಕಾಮಗಾರಿ ಆಗ್ತಿದೆ, ಅದಕ್ಕೆ ರಸ್ತೆ ಈ ಭಾಗದಲ್ಲೂ ಕೂಡ ಯಾವುದೇ ರೀತಿಯಾದಂಥ ಸುರಕ್ಷತೆಯನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಆ ಕಲ್ಲಿಗೆ ಯಾರಾದರೂ ಸವಾರರು ಬಂದು ಬೀಳುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಯಾವುದೇ ಸೇಫ್ಟಿ ಮೆಜರನ್ನು ಸರಿಯಾಗಿ ತೆಗೆದುಕೊಳ್ಳದೆ ಈ ಥರದ ಕಾಮಗಾರಿಗಳನ್ನು ಮಾಡ್ತಾ ಇರುವಂಥದ್ದು ಕೂಡ ಸದ್ಯಕ್ಕೆ ಮೇಲ್ನೋಟಕ್ಕೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಈ ಭಾಗದಲ್ಲಿ ಸಾರ್ವಜನಿಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಏನು ಹೇಳ್ತೀರಾ ಬೆಂಗಳೂರಿನ ರಸ್ತೆಗಳ ಈ ಸ್ಥಿತಿಯ ಬಗ್ಗೆ?
ಭಾಳ ತೊಂದರೆ ಆಗುತ್ತೆ ಓಡಾಡೋಕ್ಕೆಲ್ಲ. ಭಾಳ ಗುಂಡಿ ಇದೆ. ಮುಂದೆ ಇಲ್ಲೊಂಚೂರು ಡಾಂಬರ್ ಇದೆ, ಮುಂದಕ್ಕೆ ಹೋದರೆ ಅಲ್ಲಿ ಫುಲ್ ಡಾಂಬರೇ ತೆಗೆದ್ಬಿಟ್ಟಿದ್ದಾರೆ.
ಹಾಂ
ಅಲ್ಲಿ ಅಲ್ಲಿ ಗಾಡಿ ಓಡಾಡೋಕ್ಕೆ ಆಗೋಲ್ಲ, ಬರೀ ಕಲ್ಲು ಇದೆ ಆತ, ಭಾಳ ತೊಂದರೆ ಆಗುತ್ತೆ ಓಡಾಡೋಕ್ಕೆ.
ಸರ್, ನೀವೇ ನೋಡ್ತೀರಾ ಸರ್, ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಮಂತಿಂದ ಇದೇ ಮಾಡ್ಕೊಂಡು ಬಂದಿಯಾರ ಸರ್ ಆಲ್ಮೋಸ್ಟ್.
ಎಷ್ಟು ಎಷ್ಟು ಟೈಮ್ ಆಯಿತು ಸರ್ ಈ ಥರ ಆಗಿ?
ಇದು ನೋಡಿ, ನೀವೇ ನೋಡ್ತೀರ ಎಷ್ಟು ಬ್ಯುಸಿ ಇದೆ ರೋಡು ಇದು, ತಿಮ್ಮಯ್ಯ ರೋಡು. ಆಲ್ಮೋಸ್ಟು ಒಂದ್ಸಲಿ ಗುಂಡಿ ತೆಗ್ದು ಮುಚ್ಚೋದೇ ಇಲ್ಲ, ಏನು ಮಾಡಲ್ಲ, ಏನು ಮಾಡ್ತೀಯಾರ ಗೊತ್ತಾಗ್ತಿಲ್ಲ. ಫುಲ್ಲು ವೆಹಿಕಲ್ಸ್ ಹೋಗ್ತಾ ಇರುತ್ತೆ. ಮತ್ತು ಒಂದ್ಸಲಿ ನಿಲ್ಲಿಸ್ಬಿಟ್ರೆ ಟ್ರಾಫಿಕ್ಕು ಆ ಸರ್ಕಲ್ ಗಿರ್ಕಲಲ್ಲೆಲ್ಲ ಫುಲ್ಲು ಹೋಗೋಕ್ಕೆ ಆಗಲ್ಲ, ಫುಲ್ ಟ್ರಾಫಿಕ್ ಆಗ್ಬಿಡತ್ತೆ. ಏನು ಮಾಡೋಕೆ ಗೊತ್ತಾಗ್ತಿಲ್ಲ, ಏನು ಮಾಡ್ತೀಯಾರ ನಿಜವಾಗ್ಲೂ ಗೊತ್ತಾಗ್ತಿಲ್ಲ.
ಸದ್ಯಕ್ಕೆ ಇದು ಬಿ ಡಬ್ಲ್ಯೂ ಎಸ್ ಎಸ್ ಬಿಯ ಪೈಪನ್ನು ಅಳವಡಿಸುವಂತಹ ಕಾಮಗಾರಿ ನಡೀತಾ ಇರುವಂಥದ್ದು. ಕಾಮಗಾರಿಗೆ ಇನ್ನೂ ಕೂಡ ಆರು ತಿಂಗಳ ಒಂದು ಕಾಲಾವಧಿ ಇದೆ ಅಂತ ಹೇಳುವಂಥದ್ದು ಸದ್ಯಕ್ಕೆ ಇಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಈಗಾಗಲೇ ಆರು ತಿಂಗಳ ವ್ಯಾಲಿಡಿಟಿ ಇದೆ, ಹಾಗಾಗಿ ಈಗಾಗಲೇ ಮೂರು ತಿಂಗಳು ಮುಗಿದಿದೆ, ಇನ್ನು ಮೂರು ತಿಂಗಳ ಒಳಗಾಗಿ ನಾವು ಇದನ್ನು ಮುಗಿಸ್ಕೊಡ್ತೀವಿ ಅಂತ. ಆದರೆ ಮೂರು ತಿಂಗಳಲ್ಲಿ ಮಳೆ ಬರುತ್ತೆ, ಮಳೆ ಬಂದು ಬೆಂಗಳೂರಿನ ಸ್ಥಿತಿ ಈ ಥರದ ರಸ್ತೆಗಳಿದ್ದಾಗ, ಈ ಥರದ ಮಣ್ಣಿನ ಸ್ಥಿತಿ ಇದ್ದಾಗ ಇನ್ನಷ್ಟು ಹದಗೆಡುತ್ತೆ ಅನ್ನುವಂಥದ್ದು ಸಾರ್ವಜನಿಕರ ಆಕ್ರೋಶ. ಸದ್ಯಕ್ಕೆ ಇದು ರಾಜಾಜಿನಗರದಲ್ಲಿರುವಂಥ ತಿಮ್ಮಯ್ಯ ರಸ್ತೆಯ ಸದ್ಯದ ಸ್ಥಿತಿ. ಕ್ಯಾಮರಾ ಪರ್ಸನ್ ಪ್ರತಾಪ್ ಜೊತೆ Swastik Kanyadi, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.